ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ಇದೊಂದು ರೋಷನ್ ಪಟ್ಟ ಒಂದು 2 ಗಂಟೆಯಲ್ಲಿ ದಸ್ತಾ ಮಾಡಿದ್ವಿ ಉಡಾನ್ಗೆ. ಹೆಣ್ಣು ಪಟ್ಟ ನೋಡಿ ಬಿಟ್ಟಿದ್ದೀವಿ. ಹೋಗಿ ಲಾಂಗಲ್ಲಿ ದಸ್ತಾ ಮಾಡಿಬಿಟ್ಟು ಬಂದು ನೋಡಿ, ಮನೆ ಮೇಲೆ ಬಂದು ಮುಕ್ಕಲ್ ಕೈಯಲ್ಲಿ ಅಕ್ಕಿ ಆಡ್ತಾಯಿದೆ. ನೋಡಿ ಫ್ರೆಂಡ್ಸ್, ಕ್ಲೈಮೇಟ್ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದೆ ಅಕ್ಕಿಗೆ, ಆಡ್ತಾಯಿದೆ ನೋಡಿ. ಪಲ್ಲ ಎಲ್ಲ ಒಂದು 20 ನಿಮಿಷ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜಾಸ್ತಿ ಹೈಟು ಆಗಲ್ಲ, ಕೆಳಗನೂ ಬರಲ್ಲ, ಸುಮ್ಮನೆ ಮೀಡಿಯಮ್ ಕೈ ಆಟ, ಗಾಳಿಗೆ ತುರಾಡ್ಕೊಂಡು ಆಡ್ತಾಯಿದೆ ಫ್ರೆಂಡ್ಸ್. ರೆಕ್ಕೆನೂ ಚೆನ್ನಾಗಿ ಆಗ್ತಾಯಿದೆ ನೋಡಿ, ಯಾವ ಥರ ಆಡ್ತಾಯಿದೆ ಅಕ್ಕಿ ಅಂತ. ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಬ್ಯುಸಿ ಇರೋ ಕಾರಣ ನಾವು ಪಟ್ಟಗಳು ಮಾಡಿಸಿ ಅಕ್ಕಿಗಳಿಗೆಲ್ಲ ಅವಾಗೆಲ್ಲ ಸ್ವಲ್ಪ ಇದು ಮಾಡಿ ಎಲ್ಲ ಸ್ವಲ್ಪ ಜಾಸ್ತಿ ಬ್ಯುಸಿ ಇದ್ವಿ ಫ್ರೆಂಡ್ಸ್. ಆದ್ದರಿಂದ ನೋಡಿ, ಇದು ಉಡಾನ್ ಬಿಟ್ಟಿದೆ ನೋಡಿ, ರೆಕ್ಕೆ ಯಾವ ಥರ ಆಗ್ತಾಯಿದೆ ಅಂತ ನೋಡಿ. ಇನ್ನೂ ಬಾಜಿ ಸುಮ್ಮನೆ ಉಳ್ಳಾಗ್ತಾಯಿದೆ ಅಷ್ಟೇ ಫ್ರೆಂಡ್ಸ್, ಇನ್ನೂ ಗಟ್ಟಿ ಏಟು ಇತ್ಕೊಂಡಿಲ್ಲ ನೋಡಿ. ಆದರೂ ಚೆನ್ನಾಗಿ ಆಡ್ತಾಯಿದೆ ಪಟ್ಟ, ಹೆಣ್ಣು ಪಟ್ಟ. ನಾವು ಹೆಣ್ಣುಗಳು ಬಿಡೋದು ಬೇಡ ಅಂದ್ಕೊಂಡಿದ್ವಿ, ಇದೊಂದು ಪಟ್ಟ ಚೆನ್ನಾಗಿ ಬಿದ್ದಿತ್ತು, ಆದ್ದರಿಂದ ಹೆಣ್ಣು ಪಟ್ಟ ಇದು ಆಡಿಸೋ ನೋಡೋಣ ಅಂತ ನೋಡಿ ಆಡ್ತಾಯಿದೆ. ಆಡಿಸಿ ನೋಡೋಣ ಅಂತೇಳಿ ಆಡಿಸಿದ್ವಿ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾಯಿದೆ ಫ್ರೆಂಡ್ಸ್. ನೋಡಬೇಕು ಇನ್ನೂ ಗಟ್ಟಿ ಆಟ ಇತ್ಕೊಂಡ್ಮೇಲೆ ಯಾವ ಥರ ಆಡುತ್ತೆ. ಏನಾದರೂ ಚೆನ್ನಾಗಿ ಒಂದು ಒಳ್ಳೆ ಆಟ ಆಡಿದ್ರೆ ಫ್ರೆಂಡ್ಸ್ ಹೆಣ್ಣನ್ನು ಬಿಟ್ಟು ಬಿಡ್ತೀವಿ ಫ್ರೆಂಡ್ಸ್. ನೋಡಿ, ಮನೆ ಮೇಲೆ ಬರೋದು ತಿರುಗಿ ಮತ್ತೆ ಒಂದು ಕಡೆ ಪಲ್ಲ ಹೋಗೋದು. ನೋಡಿ ರೆಕ್ಕೆ ಯಾವ ಥರ ಆಡ್ತಾಯಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಡ್ತಾಯಿದೆ. ಸರಿ ಫ್ರೆಂಡ್ಸ್, ಅಕ್ಕಿ ಆಡ್ತಾಯಿದೆ. 1 ಅವರ್ ಆದಮೇಲೆ ಮತ್ತೆ ಬರ್ತೀವಿ ಫ್ರೆಂಡ್ಸ್, ನೋಡ್ತೀವಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಅಕ್ಕಿ 2.5 ಅವರ್ ಪಾಸಾಗಿದೆ, ಆಡ್ತಾಯಿದೆ ಚೆನ್ನಾಗಿ. ಮನೆ ಮೇಲೆ ಬಂದು ಪಲ್ಲ ಎಲ್ಲ ಚೆನ್ನಾಗಿ ಹೋಗ್ತಾಯಿದೆ ಫ್ರೆಂಡ್ಸ್. ಮನೆ ಮೇಲೆ ಬಂದು ಸುಮ್ಮನೆ ಹಂಗೆ ಉಳ್ಳಾಕ್ತು, ತಿರ್ಗಿ ಮತ್ತೆ ಹೈಟ್ ಆಗೋಯ್ತು. ನೋಡಿ ಫ್ರೆಂಡ್ಸ್, ವೆದರು ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದೆ, ಏನು ಅಷ್ಟೊಂದು ಬಿಸಿಲು ಇಲ್ಲ, ಅಷ್ಟೊಂದು ಗಾಳಿನೂ ಇಲ್ಲ. ಎಷ್ಟು ಚೆನ್ನಾಗಿ ರೆಕ್ಕೆ ಹಾಕೊಂಡು ದೂರ ಬರ ಎಲ್ಲ ಚೆನ್ನಾಗಿ ಹೋಗ್ತಾಯಿದೆ ಫ್ರೆಂಡ್ಸ್. ನೋಡಬೇಕು ಇವತ್ತೇನೋ ಒಂದು ಲಾಂಗ್ ಟೈಮ್ ಆಡುತ್ತೇನೋ ಅಕ್ಕಿ ಅಂತ ನೋಡ್ಬೇಕು ಫ್ರೆಂಡ್ಸ್. ಯಾಕಂದರೆ ಅದ್ರ ಅಪ್ಪ ಅಮ್ಮ ಎಲ್ಲ ಒಳ್ಳೆ ಬ್ಯಾಕ್ಗ್ರೌಂಡಲ್ಲೇ ಬಂದಿರೋದು ಫ್ರೆಂಡ್ಸ್. ಅದು ಈ ಪಟ್ಟ ಹೆಣ್ಣು ಪಟ್ಟ ಆಗಿದ್ರೂ ಒಳ್ಳೆ ಚೆನ್ನಾಗಿ ಬಂದಿತ್ತು. ಹೆವಿ ಪ್ಯಾಟ್ರನ್ ಪಟ್ಟ ಫ್ರೆಂಡ್ಸ್ ಇದು. ನೋಡಿ ಆಡ್ತಾಯಿದೆ. ಸರಿ ಫ್ರೆಂಡ್ಸ್, ಮತ್ತೆ ಏನಾದರೂ ಫಿನಿಶಿಂಗ್ ಟೈಮಲ್ಲಿ ವೀಡಿಯೋ ಆದರೆ ಮಾಡಾಕ್ತೀನಿ. ಇಳಿಯೋ ಟೈಮ್ಗೆ ನಾನು ಮತ್ತೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹಕ್ಕಿ ಏನೋ ಚೆನ್ನಾಗಿ ಆಡ್ತಾ ಇದೆ. ಇನ್ನೊಂದು ಫ್ರೆಂಡ್ಸ್, ಇದು ಅಪ್ಪ ಬಂದು HMT ರೆಗ್ದರು, ಅಮ್ಮ ಬಂದು ರೋಷನ್ ಎಣ್ಣೆ ಫ್ರೆಂಡ್ಸ್. ನೋಡಿ ಪಟ್ಟನು ರೋಷನ್ ಬಂದಿದೆ. ಇನ್ನು ಸಬ್ಜನ ರೋಷನ ಗೊತ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ನೋಡೋಕೆ ಸಬ್ಜ ಥರನೂ ಇದೆ, ರೋಷನ್ ಥರ. ನೋಡಿ ಫ್ರೆಂಡ್ಸ್, ಬೇಕಾದರೆ ಅದ್ರ ಅಪ್ಪ ಅಮ್ಮನ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀವಿ, ಅಮ್ಮ ಯಾವ ಥರ ಇದೆ ಪ್ಯಾಟ್ರನು, ಅಪ್ಪ ಯಾವ ಥರ ಇದೆ ಅಂತ. ನೋಡಿ ಅದರಲ್ಲಿ ಮತ್ತೆ ಇನ್ನೊಂದು ಪಟ ಮಾಡಿಸಿದ್ದೀವಿ, ಕಬ್ದುಮ ಬಂದಿದೆ ಫ್ರೆಂಡ್ಸ್. ಅದು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಬೇಕು ಅದನ್ನು, ಅದು ಗಂಡು ಪಟ ಅನ್ಕೊತೀನಿ. ನೋಡ್ಬೇಕು ಫ್ರೆಂಡ್ಸ್ ಅದು ಯಾವ ಟೈಮ್ ಮಾಡುತ್ತೆ ಅಂತ. ಅದು ಚಿಕ್ಕ ವಯಸ್ಸಲ್ಲೇ ಒಳ್ಳೆ ಕಣ್ಣು ಒಳ್ಳೆ ಪ್ಯಾಟ್ರನ್ ಹಾಕ್ಕೊಂಡು ಬಂದಿದೆ ಫ್ರೆಂಡ್ಸ್. ನೋಡಿ ನೆಕ್ಸ್ಟ್ ಎಪಿಸೋಡಲ್ಲಿ ಅದನ್ನು ತೋರಿಸ್ತೀನಿ ಯಾವ ಥರ ಬಂದಿದೆ ಏನೋ ಅಂತ. ನೋಡಿ ಫ್ರೆಂಡ್ಸ್, ಆಡ್ತಾಯಿದೆ ಹಕ್ಕಿ, ಒಳ್ಳೆ ಆಟ ಆಡ್ತಾಯಿದೆ. ನೋಡೋಣ ಫ್ರೆಂಡ್ಸ್, ಇದು ಜೊತೆಯಲ್ಲಿ ಏನಾದರೂ ಚೆನ್ನಾಗಿ ಏನಾದರೂ ಪಟ್ಟ ಪರ್ಫಾರ್ಮೆನ್ಸ್ ಮಾಡಿದ್ರೆ ಒಂದು ನಮ್ಮದು ಫೇವ್ರೇಟ್ ಜೊತೆ ಮತ್ತು ಬಂದ ಜೊತೆ ಅಂತ ಮಾಡಿ ಇಕ್ಕೊಂಬಿಡ್ತೀವಿ ಇದರಲ್ಲಿ. ನೋಡೋಣ, ಒಂದು 5 ಅವರ್ ಆಡ್ಕೊಟ್ರೆ ಸಾಕು ನಮಗೆ. ನೋಡಿ ಫ್ರೆಂಡ್ಸ್, ಆಡ್ತಾಯಿದೆ ನೋಡಿ ಯಾವ ಥರ ಆಡ್ತಾಯಿದೆ ಅಂತ. ನೋಡಿ ಫ್ರೆಂಡ್ಸ್, ಆಲ್ರೆಡಿ 3 ಅವರ್ ಆಗಿದೆ ಹಕ್ಕಿ ಆಡ್ತಾಯಿದೆ. ಟೈಮ್ 5 ಗಂಟೆ ಆಗಿದೆ. ಮನೆ ಮೇಲೆ ಬಂದು ಹೋಗ್ತಾಯಿದೆ ಫ್ರೆಂಡ್ಸ್. ನೋಡಿ ದೂರ ಬರಲ್ಲ, ಚೆನ್ನಾಗಿ ಹೋಗ್ತಾಯಿದೆ. ಎಷ್ಟಿದೆಯೋ ಅಷ್ಟು ಝೂಮ್ ಮಾಡಿದ್ದೀವಿ ಫ್ರೆಂಡ್ಸ್. ಪಲ್ಲ ಎಲ್ಲ ಒಂದ್ಸಲಿ ಹೋಗೈತೆ ಅಂದರೆ 20 ನಿಮಿಷ ಬರೋಲ್ಲ ಫ್ರೆಂಡ್ಸ್. ಆದರೂ ನಾವು ನೋಡಿ ಇಳಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಕ್ಕಿ ತಿರವಲ್ಲಿ ಬಿಟ್ಟಿದ್ದೀವಿ ಚಮಕಾಯಿಸೋದಕ್ಕೆ. ಆದರೂ ಪಟ್ಟ ಅದ್ರ ಜೊತೆನೇ ಸೇರ್ತಾ ಇಲ್ಲ, ಸಿಂಗಲಾಗಿ ಆಡ್ತಾಯಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಲಾಂಗ್ ಹೋಗ್ತಾಯಿದೆ ಅಂತ. ಒಂದು 20 ನಿಮಿಷ ಬರೋಲ್ಲ ಫ್ರೆಂಡ್ಸ್, ಲಾಂಗ್ ಹೋಗುತ್ತೆ, ಮನೆ ಬಿಟ್ಟು ಜಾಸ್ತಿ ದೂರ ಹೋಗುತ್ತೆ ಫ್ರೆಂಡ್ಸ್. ನೋಡಿ 10x ನಮ್ಮದ್ರಲ್ಲಿ ಎಷ್ಟಿದೆಯೋ ಕ್ಯಾಮ್ರಾ ಅಷ್ಟು ಝೂಮ್ ಮಾಡ್ತಾಯಿದ್ದೀವಿ. ನೋಡಿ ಹೋಗ್ತಾನೆ ಇದೆ, ಇನ್ನೂ ಹೋಗ್ತಾನೆ ಇದೆ ಫ್ರೆಂಡ್ಸ್, ಹೋಗ್ತಾನೆ ಇದೆ. ನೋಡಿ ಯಾವ ಥರ ಹೋಗ್ತಾಯಿದೆ ಅಂತ. ನೋಡಿ ಕಾಣಿಸ್ತಾನೆ ಇಲ್ಲ, ಕ್ಯಾಮ್ರಾಗೆ ಫುಲ್ಲು ಝೂಮ್ ಮಾಡಿಬಿಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್ ಯಾವ ಥರ ನೋಡಿ ಹಕ್ಕಿ ಕಾಣಿಸ್ಲೇ ಇಲ್ಲ. ಮತ್ತೆ ನೋಡೋಣ ಫ್ರೆಂಡ್ಸ್ ಎಷ್ಟೊತ್ತು ಆಡುತ್ತೆ ಅಂತ. ನಾವು ಗಂಡು ಪಟ್ಟ ಆಗಿದ್ರೆ ಚೆನ್ನಾಗಿರೋದು, ಅದು ಹೆಣ್ಣು ಪಟ್ಟ ಆಗೋಗಿದೆ. ಆದರೂ ಒಳ್ಳೆ ಆಟ ಆಡ್ತಾಯಿದೆ ಫ್ರೆಂಡ್ಸ್. ನೋಡಿ ಇದೊಂದು ನಮ್ಮ ತಿರವಲ್ಲಿ ಬಿಟ್ಟಿದ್ದೀವಿ, ಅದು ಮನೆ ಮೇಲೇ ಆಡ್ತಾಯಿದೆ. ಅದು ಇನ್ನೂ ಏಟೆತ್ಕೊಂಡಿಲ್ಲ. ಅದು ಇಳ್ಸೋಣ ಅಂತ ಚಮಕಾಯಿಸೋಣ ಅಂತ ಬಿಟ್ಟರೆ ಅದು ಹತ್ತಾನೆ ಇದೆ ಫ್ರೆಂಡ್ಸ್ ಮೇಲೆಗೆ. ನೋಡೋಣ ಫ್ರೆಂಡ್ಸ್, ಆದರೆ ಏನಾದರೂ ಇವತ್ತು ಬಂದರೆ ಇಳಿಸ್ಕೊಂಡು ಮತ್ತೆ ಏನಾದರೂ ಫಿನಿಶಿಂಗ್ದೆಲ್ಲ ವೀಡಿಯೋ ಮಾಡಿ ಕಳಿಸ್ತೀನಿ ಫ್ರೆಂಡ್ಸ್. ಇಳ್ದಿಲ್ಲ ಅಂದರೆ ಕತ್ಲಾಗಿ ಹೋದರೆ ಗೊತ್ತಿಲ್ಲ ಫ್ರೆಂಡ್ಸ್. ನಾಳೆ ಏನಾದರೂ ಬಂದರೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಟೈಮು 6:39 ಆಗಿದೆ ಫ್ರೆಂಡ್ಸ್. ನೋಡಿ ಇನ್ನೂ ಆಡ್ತಾನೆ ಇದೆ ಹಕ್ಕಿ. ನೋಡಿ ಬರ್ತಾಯಿದೆ ಮನೆ ಮೇಲೆ. ನೋಡಿ ಫ್ರೆಂಡ್ಸ್, ನೋಡಿ 6:39 ಆಗಿದೆ. ಪಲ್ಲ ಹೋಗಿದೆ, ಇನ್ನೂ ಬರಲಿಲ್ಲ. ನೋಡಿ ತಿರಾವಲ್ ಪಟ್ಟ ಮನೆ ಮೇಲೇ ಆಡ್ತಾಯಿದೆ. ನೋಡೋಣ ಫ್ರೆಂಡ್ಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ.
ನೋಡಿ ಫ್ರೆಂಡ್ಸ್, 4 ಅವರ್ ಪಾಸಾಗಿದೆ. ಮತ್ತೆ ಅಕ್ಕಿ ಬಂತು ನೋಡಿ, 25 ನಿಮಿಷ ಆದಮೇಲೆ ಬಂತು. ಬಂದು ಮನೆ ಮೇಲೆ ಆಡ್ತಾಯಿದೆ ನೋಡಿ. ನಾವು ಅದನ್ನ ಇಳಿಸೋಣ ಅಂತೇಳಿ ನಮ್ಮ ಪಟ್ಟಗಳೆಲ್ಲ ಎತ್ಕೊಂಬಂದು ಛತ್ರಿ ಮೇಲೆ ಹಾಕ್ತಾಯಿದ್ದೀವಿ. ಬಟ್ ಅದು ಏನೋ ತಲೆ ಕೆಡಿಸ್ಕೊಂಡಿಲ್ಲ, ಅದ್ರ ಪಾಡಿಗೆ ಅದು ಆಡ್ತಾನೆ ಇದೆ ಫ್ರೆಂಡ್ಸ್. ನೋಡಿ ಬಂದಿದೆ, ಮನೆ ಮೇಲೆ ಆಡ್ತಾಯಿದೆ ನೋಡಿ. ಹಾಗೆ ನೋಡಿ ಫ್ರೆಂಡ್ಸ್, ಝೂಮ್ ಮಾಡ್ತಾಯಿದ್ದೀವಿ ನೋಡಿ. ತಿರಾವೆಲ್ಲ ಕೆಳಗೆ ಆಡ್ತಾಯಿದೆ, ಅದು ಸ್ವಲ್ಪ ಪಿನ್ ಆಗಿದೆ ಫ್ರೆಂಡ್ಸ್, ಕತ್ಲಾಗ್ತಾ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮತ್ತೆ ಹೋಗ್ತಾಯಿದೆ ಪಲ್ಲ. ಸರಿ ಫ್ರೆಂಡ್ಸ್, ಮತ್ತೆ ಏನಾದರೂ ಇಳಿಯೋವಾಗ ಫಿನಿಶಿಂಗ್ ಟೈಮಲ್ಲಿ ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಡ್ತಾನೆ ಇದೆ, ಅದು ಪಾಡಿಗೆ ಪಲ್ಲ ಹೋಗ್ತಾನೆ ಇದೆ. ಸರಿ ಫ್ರೆಂಡ್ಸ್, ಇನ್ಮೇಲೆ ವಾರಕ್ಕೇನಿಲ್ಲ ಅಂದರೆ ಒಂದೆರಡು ವೀಡಿಯೋ ನಮ್ದು ಯಾವ್ಯಾವ ಪಟ ಮಾಡಿಸಿದ್ದೀವಿ, ಯಾವ್ಯಾವ ಥರ ಜೊತೆ ಮಾಡಿದ್ದೀವಿ ಎಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀವಿ ಫ್ರೆಂಡ್ಸ್. ಶಾರ್ಟ್ ಅಂತೂ ಕಂಪಲ್ಸರಿ ವಾರಕ್ಕೊಂದು 4-5 ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇದು ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ ಇನ್ಮೇಲೆ ಮಾಡ್ತೀವಿ ಫ್ರೆಂಡ್ಸ್. ನಮ್ಮ ಹತ್ರ ದೊಡ್ಡ ಹಕ್ಕಿಗಳು ಯಾವ್ಯಾವ ಜೊತೆ ಹಾಕಿದ್ದೀವಿ, ಅದು ಪ್ಯಾಟ್ರನ್ನು ಯಾವ ರೀತಿಯಿಂದ ಹಾಕಿದ್ದೀವಿ ಎಲ್ಲ ತೋರಿಸ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೋಗ್ತಾಯಿದೆ, ಮತ್ತೆ ಪಲ್ಲ ಹೋಗ್ತಾಯಿದೆ ಅಕ್ಕಿ ಅದು. ನೋಡೋಣ, 4 ಅವರ್ ಪಾಸ್ ಆಗಿದೆ ಆಲ್ರೆಡಿ. ನೋಡೋಣ ಫ್ರೆಂಡ್ಸ್, ಏನಾದರೂ ಇಳಿಯುತ್ತೇನೋ ಅಂತ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಾಯಿದ್ದೀವಿ ನೋಡಿ. ಛತ್ರಿ ಮೇಲೆಲ್ಲ ಎಸಿತಾ ಇದ್ದೀವಿ, ಪಟ್ಟಗಳನ್ನೆಲ್ಲ ಬಿಡ್ತಾ ನೋಡಿ ಫ್ರೆಂಡ್ಸ್. ಅದು ಫಿನಿಶಿಂಗ್ ವೀಡಿಯೋ ಮಾಡೋಕ್ಕಾಗಿಲ್ಲ ನೋಡಿ. ಇದೇ ಹಕ್ಕಿನ ಆಡಿತ್ತು, 4 ಅವರ್ 35 ನಿಮಿಷ ಆಡ್ತಾ ಹೆಣ್ಣು ಪಟ್ಟ ಸಬ್ಜ. ಸಬ್ಜನ ರೋಷನ್ ಅಂತೀವಿ, ಸಬ್ಜನ ಅಂತೀವಿ ನೋಡಿ. ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತೀವಿ friends. Thank you, bye friends.